ಮೇಡಮ್ ಸಿಗರೇಟ್ ಐತೇನ್ರಿ?
ಸಿಗರೇಟೇ ಇಲ್ರಿ.
ಸಿಗರೇಟ್ ಇಲ್ಲ, ಬಿಡಿರಿ ಐತಲ್ರಿ?
ಬಿಡಿ ಸಿಗರೇಟ್ ಏನು ಇಡಂಗಿಲ್ರಿ.
ಅಲ್ರಿ, ಬಿಡಿ ಸಿಗರೇಟ್ ಇಲ್ಲ ಅಂತೀರಿ, ಮತ್ತು ಅಂಗಡಿ ಎಲ್ಲ ಇಟ್ರಿ, ಚಾ ಇಟ್ರಲ್ಲ ಮತ್ತೆ.
ಚಾ ಇಟ್ಟಿವ್ರ ನಾವ್, ಬಿಡಿ ಸಿಗರೇಟ್ ಏನು ಇಟ್ಟಿಲ್ರಿ.
ಅಲ್ರಿ, ಬಿಡಿ ಸಿಗರೇಟ್ ಯಾಕೆ ಇಟ್ಟಿಲ್ರಿ ನೀವು?
ಬಿಡಿ ಸಿಗರೇಟ್ ನಾವ್ ಇಟ್ಟಿಲ್ರಿ. ಇಲ್ಲಿ ಹುಡುಗರು ಬಂದ್ ಜಾಸ್ತಿ ಕುಂದಿರ್ತಾರ್ರಿ, ಅದ್ರ ಸಂಬಂಧ ಇಟ್ಟೇ ಇಲ್ರಿ ನಾವ್ ಸಿಗ ಬಿಡಿ ಸಿಗರೇಟ್.
ಇಲ್ಲ ಯಾರು ಬರ್ತಾರ್ರಿ ಬಿಡಿ ಸಿಗರೇಟ್ ಸೇದಕ್ಕೆ? ಯಾರೂ ಇಲ್ಲ ಇಲ್ಲಿ. ವಾತಾವರಣ ನೋಡ್ರಿ ಹೆಂಗೈತಿ ಇಲ್ಲಿ, ಒಬ್ರೇ ಬರ್ತಾರ್ರಿ ಇಲ್ಲಿ? ಸುಳ್ಳು ಹೇಳ್ತಾರೇನ್ರಿ ಏನ್ರ ಒಂದು?
ಸುಳ್ಳು ಯಾಕೆ ಹೇಳೋಣ್ರಿ? ನಮ್ಗೆ ಏನ ತೆಲಗಿ ಕೆಟ್ಟದೇನ್ರಿ? ನಾವ್ ಯಾಕೆ ಸುಳ್ಳು? ರಗಡ್ ಜನ ಬರ್ತಾರ ಇಲ್ರಿ, ಎಲ್ಲಾರು ಸೇರ್ತಾರ್ರಿ, ಅದಕ್ ನಾವ್ ಇಟ್ಟಿಲ್ರಿ ಈಗ ಅದಕ್ಕ.
ಅಲ್ರಿ, ನೀವು ಒಬ್ರೇ ಇರ್ತೀರಲ್ರಿ ಇಲ್ಲಿ?
ನಾವ್ ಒಬ್ಬಾಕಿನೇ ಇರ್ತೀವಿ, ನಿಮ್ಗೆ ಎದಕ್ ಬೇಕ್ರಿ?
ನಿಮ್ದು ಒಂದು ಸ್ವಲ್ಪ ಫೋನ್ ನಂಬರ್ ಇದ್ರೆ ಕೊಡ್ರಲ್ಲ, ಬೇಕಾಗಿತ್ತು ನನಗೆ.
ನೀವ್ ಏನ್ ತಿದ್ರ ನಮಗ್ ನಂಬರ್ ಕೇಳ್ತಿರಲ್ಲ ನೀವು? ನಮ್ ಕಡೆ ನಮ್ ನಿಮ್ ಅಕ್ಕ ತಂಗ್ಯಾರದ್ ಯಾರು ಇಲ್ಲ ಏನ್ರಿ ನಿಮಗ ನಂಬರ್ ಕೇಳಾಕ? ಹಾ, ಹೆಂಗ್ ತಿಳಿದ್ರ ನಮಗ್ ನೀವು?
ನಿಮಗೆ ಯಾಕಂದ್ರೆ ನೀವು ನೋಡಕ್ ಒಂದ್ ಸ್ವಲ್ಪ ಚಂದ ಇರುತ್ತೆ, ನಿಮ್ಮ ನಂಬರ್ ಕೇಳೋದು ತಪ್ಪ ನಂಬರ್ ಕೇಳೋದು.
ನೀವ್ ಚಂದ ಇದ್ರ ಎಲ್ಲಾರ್ಗಿ ನಂಬರ್ ಕೇಳ್ತಾರೇನ್ರಿ? ನಿಮ್ ಹೆಂಗ್ ಕಾಣ್ಸತ್ತೀರಿ ನಿಮ್ ಕಣ್ಣಿಗ್ ನಾವ್ ತಗೊಂದ್ರೇನ್ರಿ? ಮತ್ ಬ್ಯಾರೆ ಏನ್ರಿ? ಅವ್ರ ಶನಿ ಅದಿರಿ. ಏ ಮಾಮ ಎಲ್ಲದಿ ಬಾ ಲಘು, ಇಲ್ಲ ಅವ್ರ ನಂಬರ್ ಕೇಳಾಕತ್ತಾರ ಮಾಮ.
ಎದಕ್ ಬಂದಿರಿ ನೀವು ಇಲ್ಲಿ? ಹಾ, ಏನಪ್ಪ, ಏನ್ ಕೆಲಸ ನಿಂದು?
ನಾವಿಲ್ಲಿ ಚಾ ಕುಡಿಯಕ್ ಬಂದೇವು ಮತ್ತೆ. ಚಾ
ಹಾ, ಇಲ್ಲಿ ಇಲ್ಲೇನ್ ಚಾ ಅದ? ನಿಮ್ಮ ಮನ್ಯಾಗ ಅಕ್ಕ ತಂಗಿಯರ್ ಇಲ್ಲೇನ್ ಚಾ ಕುಡ್ಲಿಕ್ಕ?
ಇಲ್ಲ, ಅಕ್ಕಂಗಾರ ಅದಾರ್ರಿ ಮನೆ ಅಲ್ರಿ ಹೋಟೆಲ್ ನಾ ಇದೇ ಬಿಜಾಪುರ ಬಂದೇನ್ರಿ ನಾ.
ಇಲ್ಲೇನೇ ಹುಡುಗರು ಅದಾವ. ಏ ಏ ಎಲ್ಲಿ ಹೋದ ಎಲ್ಲೇನಿ? ಏ ತುಣಿ ಇಜಾಬ್ರೋಲೆ. ಏ ಯಾಕೋ ಬಂದಿದೇನು?
ಏನ್ ಏನಾಯ್ತ್ರಿ ಈಗ?
ಏನು ಬಡ್ಗಿ ತಗೋತೇನು?
ಚಾ ಕುಡಿಯಕ್ ಬರ್ಬಾರ್ದ್ರಿ?
ಏನು ಎಲ್ಲಿ ಚಾ? ಇಂಥ ಚಾ ಕುಡ್ತೇನಿ?
ಎಂತ ಚಾ?
ಏ ನಡು ನಡಿ.
ಸಿಗರೇಟ್ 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 ಏನ್ ಹಚ್ಚೇವ್ ನಾವೇನ್?
ಏನ್ ಹಚ್ಚಿದ್ ಓಲೆ? ಏನ್ ಹಚ್ಚಿದಿ?
ನಾವೇನ್ ಹಚ್ಚೇವ್?
ಯಾಕೋ ಹ್ಯಾಂಗ್ ಕಾಣಿಸ್ತದ?
ಓ, ಏನ್ ಮಾಡೇವ್ರಿ ನಾವು? ಕೇಳ್ರಿ, ಏನ್ ಮಾಡೇವ್?
ಏನ್ ಅಲ್ಲೇನ್ ಕೇಳ್ತಿ? ಅವ್ರು ಅಲ್ಲೇನ್ ಮಾಡ್ತೀನಿ ಇಲ್ಲಿ?
ಏನ್ ಮಾಡೇವ್ ನಾವು?
ಏನ್ ಕೆಲ್ಸದ? ಚಾ ಕುಡಿದು ಚಾ ಕುಡಿದು ಹೋಗ್ಬಿಡುದು.
ಚಾ ಕುಡಿಯಕ್ ಬಂದೇವ್ರಿ.
ಏ ಅಲ್ಲಿ ತುಣಿ ಚಾ ಓಲೆ ಬೋಸುಡಿಕೆ ತಿರಿ ಮಾಕ್ ಚೂತ ರಾಣಿಕೆ ಯಾವೇ ಸೋಲೆ ತಿರಿ ಮಾಕ್ ಚೂತ್ ಮತ್ತೆ ಬೋಲ್ತಾರೆ ರಾಣಿಕೆ.
ಓ, ಹೊಡಿತೀರ ಏನೀಗ? ನಾ ಏನು ಮಾಡೇ ಇಲ್ರಿ, ಸುಮ್ಮನೆ ನಮಗ್ ಬೈಲಾಗ್ತಿರಲ್ ನೀವು ಕಾಕ.
ಏನು ಏನೇನ್ ನಂಬರ್ ಕೇಳ್ತೋ?
ಯಾರಿಗೆ ಕೇಳೇನ್ರಿ ನಾ?
ಯಾರಿಗ್ ಕೇಳ್ತಿ? ಆ ಹುಡುಗಿ ಅದದು, ಹುಡುಗಿಗೆ ಏನ್ ನಂಬರ್ ಕೇಳ್ತಿ?
ಓ, ನಂಬರ್ ಕೇಳೇನ್ರಿ ನಾ ನೀವು?
ಏನು ಹ್ಯಾಂಗ್ ಕಾಣಿಸ್ತದ? ಯಾಕಡೆ ಮಾತಾಡ್ತೀನಿ?
ಇಲ್ಲ, ಏನು ಮಾತಾಡಿಲ್ರಿ ನಾ.
ಏನು ತಿಳಿತದಿಲ್ಲ ಅಲೇ?
ಚಾ ಕುಡಿಯಕ್ ಬಂದ್ರ ಏನ್ರಿ ಏನು?
ತಿಳಿತಿ ತಿಳಿತದಿಲ್ಲ, ಮಂಗ್ಯನಂಗ್ ಮಾತಾಡ್ತೇನ?
ಏನ್ ಮಾಡಿನ ಕಾಕ? ನಾ ಏನು ಮಾಡಿಲ್ಲ,
ಏನ್ ಮಾಡ್ಬೇಡ್ರಿ, ಇಂಥ ಕೆಲಸ ಮಾಡ್ಬೇಡ್ರಿ. ಏನದ ನೀವು ಇಂಥದ್ದು ಎಂದೂ ಮಾಡ್ಬಾರ್ದು. ಇಲ್ಲಾಂದ್ರೆ ನೀವು ಹೆಚ್ಚುಕೊಂಡ್ ಬಂದ್ ಇಲ್ಲಿ ಬಂದ್ರಿ ನಿಮ್ ಪೊಲೀ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ.
ಏನು ಮಾಡಿಲ್ರಿ ನಾವು. ಹಾ, ಏ ಆಯ್ತಾಡ್ರಿ, ಏನ್ ಬರ್ಲಿ.
ಏನ್ರಿ ಇನ್ನೊಮ್ಮೆ ಬರ್ಲಕ್ ಹೋಗ್ಬೇಡ್ರಿ.
ಹಾ, ಆಯ್ತು
ಶಾಣ್ಯಾರ್ರಿ, ನಿಮ್ದು ಮನಿ ಮಾರ ಎಲ್ಲ ನೋಡ್ಕೊಂಡು ಚಂದಾಗ್ ಮಾಡ್ಕೊಂಡ್ ತಿನ್ರಿ.
ಆಯ್ತು ಕಾಕ, ಆಯ್ತು ಆಯ್ತು ಕಾಕ, ಆಯ್ತು ಆಯ್ತು
ಇನ್ನೊಮ್ಮೆ ನೀವು ಇಂಥ ಕೆಲಸ ಮಾಡ್ಬೇಡ್ರಿ, ಆಯ್ತಿಲ್ರಿ? ಇದೊಮ್ಮೆ ತಾಕೀತ್ ಮಾಡೀನಿ. ಇನ್ನೊಮ್ಮೆ ಬಂದ್ರೆ ನಿಮಗ್ ಬರ್ಗುಡುದಿಲ್ಲ ಈ ಕಡೆ, ನಿಮ್ ಕಟ್ ಹಾಕ್ತೀನಿ ಗಿಡಕ್ಕ.
ಆಯ್ತು ಆಯ್ತು ಕಾಕ, ಆಯ್ತು ಆಯ್ತು ರೀ, ಇನ್ನೇನ್ ಬರಲ್ಲ ಹೇಳ್ರಿ.
ಏನ ತಿಳಿದಿರಿ? ಹಾ, ಚಲ್ ಬೇ.